ಹಿಂದೂ ಯುವಸೇನೆ ಕೊರಗಜ್ಜ ಶಾಖೆ ಕೆರೆಬೈಲು ಗುಡ್ಡೆ ಚೆಂಬುಗುಡ್ಡೆ ಇದರ 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಅಧ್ಯಕ್ಷರಾದ ಲೋಕೇಶ್ ಶೆಟ್ಟಿ, ನಾರಾಯಣ್ ಬಿ, ಹರೀಶ್ ಕುಂದರ್, ಯಶವಂತ ಶೆಟ್ಟಿ ಮತ್ತು ಪದಾಧಿಕಾರಿಗಳ ಸಮ್ಮುಖ ನಡೆದಿದೆ. 2025-26ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ನಾರಾಯಣ ಬಿ, ಉಪಾಧ್ಯಕ್ಷರಾಗಿ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ದಿನೇಶ್ ಶೆಟ್ಟಿ ಮುಂತಾದವರು ಆಯ್ಕೆಯಾಗಿದ್ದಾರೆ. ಕೋಶಾಧಿಕಾರಿಯಾಗಿ ಯಶವಂತ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿಯಾಗಿ ಹರೀಶ್ ಕುಂದರ್, ಕಾರ್ಯದರ್ಶಿಯಾಗಿ ದಯಾನಂದ ಸಾಲಿಯಾನ್, ಜತೆ ಕಾರ್ಯದರ್ಶಿಯಾಗಿ ಮನೋಜ್ ಶೆಟ್ಟಿ, ಕಿಶೋರ್ ಕುಮಾರ್, ಗೌರವ ಸಲಹೆಗಾರರಾಗಿ ಸಂತೋಷ್ ಕುಮಾರ್ ಕೆರೆಬೈಲ್, ಸಲಹೆಗಾರರಾಗಿ ನವೀನ್ ರೈ, ಉದಯ್ ರೈ, ಗಣೇಶ್ ಶೆಟ್ಟಿ, ಕಿರಣ್ ಶೆಟ್ಟಿ, ರಾಜೇಶ್ ಯುಬಿ, ಗೌರವಾಧ್ಯಕ್ಷರಾಗಿ ಲೋಕೇಶ್ ಶೆಟ್ಟಿ ಆಯ್ಕೆಗೊಂಡರು. ರವಿ ಟೈಲರ್, ಸಂತೋಷ್ ಆಚಾರಿ, ಕಿರಣ್ ಕುಮಾರ್, ಪ್ರವೀಣ್ ರೈ, ಬ್ರಿಜೇಶ್ ಕುಮಾರ್, ನಾಗೇಶ್ ಕೆರೆಬೈಲ್, ಯುವರಾಜ್ ಕೆರೆಬೈಲ್, ಗಣೇಶ್ ಕುಮಾರ್ ಪಜೀರು, ಸಂತೋಷ್ ಶೆಟ್ಟಿ ಚೆಂಬುಗುಡ್ಡೆ, ರಮಾನಂದ ರೈ, ರಾಜಾ ಕಾಮತ್, ಸಂತೋಷ್ ಅವರುಗಳನ್ನು ನೂತನ ಸದಸ್ಯರುಗಳನ್ನಾಗಿ ನೇಮಿಸಲಾಗಿದೆ. ದಿನೇಶ್ ಶೆಟ್ಟಿ ಪ್ರಸ್ತಾಪಿಸಿ ಸ್ವಾಗತಿಸಿದರು. ನಾರಾಯಣ ಬಿ ಲೆಕ್ಕಪತ್ರ ಮಂಡಿಸಿದರು.